ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇವಾಗ ನನ್ನ ಎಲ್ಲ ಹೂವಿನ ಗಿಡದಲ್ಲೂ ಹೂಗಳಿಂದ ತುಂಬಿಕೊಂಡಿದೆ. ತುಂಬಾ ಖುಷಿ. ಟೆರೆಸಿಂದ ಕೆಳಗಡೆ ಹೋಗಬೇಕು ಅಂತಲೇ ಅನಿಸಲ್ಲ ನನಗೆ, ಇಲ್ಲೇ ಓಡಾಡ್ತಾ ಇದ್ಬಿಡೋಣ ಅನಿಸುತ್ತೆ ಬೆಳಗ್ಗೆ ಟೈಮು ಮತ್ತು ಸಂಜೆ ಟೈಮೆಲ್ಲ ತುಂಬ ಖುಷಿ ಕೊಡುತ್ತೆ ಮಾತ್ರ. ಇವಾಗ ಒಂದು ರೌಂಡ್ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಚಪ್ಪಲಿ ಸ್ಟ್ಯಾಂಡಿಂದ ನಮ್ಮ ಡೀಪ್ ಕ್ಲೀನ್ ಸ್ಟಾರ್ಟ್ ಇವತ್ತು. ಹಸ್ಬೆಂಡ್ ಇವಾಗ ಬೇಡದಿರೋ ಚಪ್ಪಲಿಗಳೆಲ್ಲ ಎತ್ತಾಕ್ತಾ ಇದ್ದಾರೆ. ನಾವು ಕೂಡ ನಮ್ದು ಯಾವುದೆಲ್ಲ ಬೇಡ ಅಂತ ತೆಗಿಯೋದಕ್ಕೆ ಅಂತ ಬಂದು ಕೂತಿದ್ದೀವಿ. ಮಕ್ಕಳು ಕೂಡ ಅದು ಬೇಕು ಇದು ಬೇಕು ಅಂತಂದರೆ ಅಂತೇಳಿ ಎಲ್ಲರೂ ಮನೆಯಲ್ಲಿರುವಾಗಲೇ ಸಂಡೇನೇ ಈ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇಲ್ಲ ಅಂತಂದರೆ ಅದು ಬೇಕಾಗಿತ್ತು ಇದು ಬೇಕಾಗಿತ್ತು ಅಂತ ಆಮೇಲೆ ಅನಿಸಿದರೆ ಏನು ಮಾಡೋಕ್ಕಾಗಲ್ಲ, ಎಲ್ಲ ತೆಗೆದುಬಿಡೋಣ ಅಂತೇಳಿ.
ಸಂಡೇ ಆಗಿರೋದ್ರಿಂದ ಒಂದು ಹೇರ್ ಪ್ಯಾಕ್ ರೆಡಿಯಾಗಿದೆ, ಹಾಗೆ ಇಲ್ಲೊಂದು ಫೇಸ್ ಪ್ಯಾಕ್ ರೆಡಿಯಾಗಿದೆ.
ಈ ಫೇಸ್ ಪ್ಯಾಕ್ ಹಚ್ಚೋದ್ರಿಂದ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಸಂಡೇ ಸಂಡೇ ಹೆಚ್ಚಾಗಿ ರೆಡಿ ಮಾಡ್ಕೊಳ್ಳೋದು. ಈ ಹೇರ್ ಪ್ಯಾಕ್ ಇದೆಯಲ್ಲ, ಇದನ್ನ ಹಚ್ಚಿದ ಮೇಲೆ ಖುಷಿಗೆ ಒಂದು ವೈಟ್ ಹೇರ್ ಇಲ್ಲ ಇವಾಗ. ಮುಂಚೆ ಅವಳಿಗೆ ವೈಟ್ ಹೇರ್ ಬಂದಿತ್ತು ತುಂಬಾ.
ಖುಷಿಗೆ ವೈಟ್ ಹೇರ್ ಬರೋದಕ್ಕೆ ಸ್ಟಾರ್ಟ್ ಆಗಿತ್ತು. ಇದನ್ನ ಮಾಡಿ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಇವಾಗ ಅವಳ ತಲೆಯಲ್ಲಿ ಒಂದು ವೈಟ್ ಹೇರ್ ಇಲ್ಲ ಈಗ. ಆದರೆ ಇದನ್ನ ಪ್ರತಿ ಸಂಡೇ ಹಚ್ಚಲೇಬೇಕು. ಹಚ್ಚೋದು ಬಿಟ್ಟರೆ ಮಾತ್ರ ವೈಟ್ ಹೇರ್ ಮತ್ತೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನು ಕೂಡ ಮಾಡಿ ನೋಡಿದ್ದೀವಿ ನಾವು. ಇದನ್ನ ಹಚ್ಚೋದ್ರಿಂದ ಏನು ಕೂಡ ತೊಂದರೆ ಇಲ್ಲ, ಮಕ್ಕಳಿಗೆ ಎಣ್ಣೆ ಹಚ್ಚಲೇಬೇಕಲ್ವಾ.
ಇಲ್ಲಿ ಹಸ್ಬೆಂಡ್ ಬೇಡ್ದಿರೋ ಚಪ್ಪಲಿಗಳೆಲ್ಲ
ಇದು ಅಮ್ಮಂದಿದು.
ನಂದಲ್ವೇ ನಿಂದೇ.
ನಾನು ತೋರ್ಸ್.
ಇವಾಗ ಎಸೆಯೋದಕ್ಕೆ ಅಂತೇಳಿ ಇದಿಷ್ಟು ತೆಗೆದಿಟ್ಟಿದ್ದೀವಿ, ಕಸದ ಗಾಡಿಗೆ ಕೊಡೋಣ ಅಂತೇಳಿ. ಇವತ್ತು ಎಲ್ಲ ಬೇಡದಿರೋ ಬಟ್ಟೆ ತೆಗೆಯೋ ದಿನ. ಒಂದು ರೌಂಡು ಎಲ್ಲ ಬಟ್ಟೆ ಬೇಡದಿರೋದೆಲ್ಲ ತೆಗೆದು ಜಾಗ ಕ್ಲೀನ್ ಮಾಡೋಣ ಅಂತೇಳಿ ಇಲ್ಲೆಲ್ಲ ಒಂದಿಷ್ಟು ಬಟ್ಟೆನ ಎತ್ತಾಕಿದ್ದೀನಿ. ನಿನ್ನೆ ಎಲ್ಲ ಚಪ್ಪಲಿ ತೆಗೆದಿದ್ದಾಯಿತು, ಇವತ್ತೆಲ್ಲ ಬೇಡದಿರೋ ಬಟ್ಟೆಗಳನ್ನು ತೆಗಿಯೋ ಕೆಲಸ. ರೂಮಲ್ಲಿರೋ ಎಲ್ಲ ಪಾತ್ರೆಗಳನ್ನ ಹೆರ್ಗಾಕಿದ್ದೀನಿ, ಡಬ್ಬಗಳನ್ನ ಕ್ಲೀನ್ ಮಾಡೋದಕ್ಕೆ ಅಂತೇಳಿ. ಮನೆ ಪರಿಸ್ಥಿತಿ ಹೆಂಗೆ ಹಾಕ್ಕೊಂಡಿದೆ, ಇಡೀ ಮನೆ ಕಿತ್ತೆಬ್ಸ್ಕೊಂಡಿದ್ದೀನಿ ಡೀಪ್ ಕ್ಲೀನ್ ಮಾಡೋಣ ಅಂತೇಳಿ. ಸ್ಟೋರ್ ರೂಮ್ ಅಂತೂ ನೋಡೋ ಆಟನೇ ಇರಲಿಲ್ಲ. ಎರಡು ಮೂರು ತಿಂಗಳಿಂದ ಅಲ್ಲಿ ತೆಗೆಯೋದು, ಅಲ್ಲೇ ಎಲ್ಲ ಹಾಕೋದು, ಎಲ್ಲಿಂದ ಊರಿಂದ ತಂದಿದ್ದು ಅಲ್ಲಿದು ಇಲ್ಲಿದು ಎಲ್ಲ ತೆಗೆದು ತುಂಬಿಸೋದು, ಇದೇ ಕೆಲಸ ಆಗ್ತಾಯಿತ್ತು. ಇವತ್ತು ಒಂದು ರೌಂಡ್ ಎಲ್ಲ ನೀಟ್ ಮಾಡ್ತಾಯಿದ್ದೀನಿ. ಏನು ಮಾಡ್ತಾಯಿದ್ರಿ? ಇವಾಗ ಇಲ್ಲೂ ಕೂಡ ಎಲ್ಲ ನೀಟ್ ಆಗಬೇಕು. ಒಂದು ರೌಂಡ್ ಸ್ಟ್ಯಾಂಡೆಲ್ಲ ಒರೆಸಿದ್ದೀನಿ, ಕೆಳಗಡೆ ಇರೋ ಪಾತ್ರೆ ಎಲ್ಲ ಮೇಲಿಟ್ಕೊಳ್ತಾ ಇದ್ದೀನಿ ಒಂದು ಸರಿ ಸ್ಟ್ಯಾಂಡಿಗೆ. ಆಮೇಲೆ ಎಲ್ಲ ಸರಿಯಾಗಿ ಜೋಡಿಸೋಣ ಅಂತೇಳಿ.
ಇದು ಇಡ್ಲಿದೆಲ್ಲ ಎರಡೆರಡು ಸ್ಟೇ ಪಾತ್ರೆ ಇದೆ, ಇದನ್ನ ಮೇಲ್ಗಡೆ ಹಾಕ್ಬಿಡ್ಬೇಕು. ಈಗಂತೂ ತೆಂಗಿನಕಾಯಿ ಎಲ್ಲ ಕೇಳೋ ಆಟನೇ ಇಲ್ಲ, ರೇಟು ಸಿಕ್ಕಾಪಟ್ಟೆ ಜಾಸ್ತಿ ಆಗಿಬಿಟ್ಟಿದೆ. ನೋಡಿ, ಇನ್ನು ಈ ಕಡೆ ಎಲ್ಲ ಕ್ಲೀನಿಂಗ್ ಆಗಬೇಕು. ನೋಡಿ, ಇವಾಗ ಎಲ್ಲ ತೆಗೆದು ಕ್ಲೀನ್ ಮಾಡಬೇಕು. ನಾನು ಬೆಕ್ಕಲ್ಲಿ ಅದರ ಬಿಸ್ಕತ್ ಕೊಡು ಅಂತೇಳಿ ಬಂದಿದೆ. ಹಾಗೆ ಇದನ್ನು ಕ್ಲೀನ್ ಮಾಡಿ ಒಂದು ರೌಂಡು ನೀಟ್ ಮಾಡಿ ಇದರೊಳಗೆ ಹಾಸಿಗೆ ಬಟ್ಟೆ ಎಲ್ಲ ತುಂಬಿಡಬೇಕು. ಎಲ್ಲ ವಾಶ್ ಮಾಡ್ಕೊಂಡಿದ್ದಾಗಿದೆ, ಇದ್ರೊಳಗೆ ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ಇಲ್ಲಿ ಮೇಲ್ಗಡೆ ಇಡಿಸ್ತೀನಿ. ಮೊದಲು ಕಬಾರ್ಡ್ ಕ್ಲೀನ್ ಮಾಡಿ ಅದ್ರ ಒಳಗಡೆ ಬೆಡ್ ಸ್ಪ್ರೆಡ್ ಎಲ್ಲ ಇಟ್ಟಾದ ನಂತರ ಇದನ್ನೆಲ್ಲ ಮೇಲ್ಗಡೆ ತೊಗೊಂಡೋಗಿ ತೊಳೆದು ಒಂದು ರೌಂಡು ಒಣ ಹಾಕ್ಕೊಂಡು ಆಮೇಲೆ ತೊಗೊಂಡು ಬರ್ತೀನಿ. ಇದನ್ನೆಲ್ಲ ರೌಂಡ್ ಹಿಂಗೆ ತೋರಿಸ್ತಾ ಹೋಗ್ತೀನಿ. ಇದೆಲ್ಲ ಇನ್ನು ಕ್ಲೀನಿಂಗ್ ಆಗಬೇಕು. ಬೆಳ ಬೆಳಿಗ್ಗೆನೇ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತಿದ್ದಂಗೆ ಡೀಪ್ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಎರಡು ದಿವಸ ಆಯಿತು. ನಿನ್ನೆ ಎಲ್ಲ ಸ್ಟೋರ್ ರೂಮ್ ಕ್ಲೀನಿಂಗ್ ಆಯಿತು. ಇವೆಲ್ಲ ಸ್ಟೋರ್ ರೂಮಲ್ಲಿರೋ ಐಟಮ್ ಎಲ್ಲ ಈಚೆ ಹಾಕ್ಕೊಂಡಿದ್ದೀನಿ. ಇನ್ನು ಈ ಡಬ್ಬಗಳೆಲ್ಲ ತೊಳಿಬೇಕು ತೊಗೊಂಡೋಗಿ. ಇದೆಲ್ಲ ತೊಳೆದು ನೀಟಾಗಿ ಆಮೇಲೆ ಅದರೊಳಗೆಲ್ಲ ಐಟಮ್ ತಂದು ತುಂಬ್ಕೋಬೇಕು. ಬೇಕಾದಂಥ ಪ್ರೊವಿಷನ್ಸ್ ಎಲ್ಲ ತಂದು ತುಂಬ್ಕೋಬೇಕು. ಇವಾಗ ನೋಡಿ, ಮನೆ ಎಲ್ಲೂ ನೋಡೋ ಆಟನೇ ಇಲ್ಲ. ಹಾಲಲ್ಲಂತೂ ಎಲ್ಲ ಕಡೆ ತುಂಬಿಸ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಇದ್ರ ಒಳಗಡೆ ಇರೋದೆಲ್ಲ ತೆಗೆದು ಒಂದು ರೌಂಡ್ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಒಂದು ಸರಿ ಇಲ್ಲೆಲ್ಲ ಒರೆಸಿ ನೀಟ್ ಮಾಡ್ಕೊಂಬಿಟ್ಟು ಬಟ್ಟೆನ ಜೋಡಿಸ್ತೀನಿ ಇಲ್ಲಿ. ಈಗ ಡೀಪ್ ಕ್ಲೀನಿಂಗಲ್ಲಿ ಒಂದಿಷ್ಟು ಬ್ಯಾಗ್ಗಳೆಲ್ಲ ಬೇಡ ಅಂತ ಎತ್ತಾಕ್ತಾ ಇದ್ದೀನಿ. ಇದು ಸಿಂಗಾಪುರ್ ಹೋದಾಗ ತಂದ ಬ್ಯಾಗ್ ಆಗಿತ್ತು. ತುಂಬ ವರ್ಷ ಆಯಿತು, ಹನ್ನೆರಡು ವರ್ಷ ಆಯಿತು. ಇವಾಗ ಇದನ್ನೆಲ್ಲ ಎತ್ತಾಕ್ತಿದ್ದೀನಿ, ಯಾರಿಗಾದ್ರೂ ಬೇಕಾದರೆ ಕೊಟ್ಬಿಡೋಣ ಅಂತೇಳಿ ತೆಗೆದಾಕ್ತಾ ಇದ್ದೀನಿ. ಹಾಗೆ ಇನ್ನೊಂದು ಜೂಟ್ ಬ್ಯಾಗು, ಇದು ಕೂಡ ಸುಮಾರು ವರ್ಷ ಆಯಿತು ಇದಕ್ಕೂ. ಈಗ ಇದೆಲ್ಲ ಬೇಡ ಅಂತ ತೆಗೆದಾಕ್ತಾ ಇದ್ದೀನಿ. ಸುಮಾರಿಷ್ಟು ಬ್ಯಾಗ್ಗಳಿದೆ ಇವಾಗ. ಒಂದಿಷ್ಟು ತೊಳೆಯುವಂಥ ಬೆಡ್ ಸ್ಪ್ರೆಡ್ ಎಲ್ಲ ಇದ್ರೊಳಗಡೆ ಇಟ್ಕೊಂಡಿದ್ದೀನಿ. ಇವೆಲ್ಲ ವಾಶ್ ಆಗಬೇಕು. ವಾಶ್ ಆಗಿರೋದೆಲ್ಲ ಮಡ್ಸ್ಕೊಂಡು ತೊಗೊಂಡೋಗಿ ಇಡೋದಕ್ಕೆ ಅಂತ ತೊಗೊಂಡೋಗಿ ಇಟ್ಟಿದ್ದೀನಿ ಅಲ್ಲಿ. ಇವೆಲ್ಲ ವಾಶ್ ಆಗಿರುವಂಥದ್ದು. ಇದೆಲ್ಲ ದುಪ್ಪಡಿಗಳು ಒಂದು ಸೈಡ್ ಇಟ್ಟಿದ್ದೀನಿ. ಹಾಗೆ ಇದು ಚಮಕಾನ ಕೆಳಗಡೆ ಹಾಸೋದು. ಇಲ್ಲೊಂದಿಷ್ಟು ಹಾಸಿಗೆ ಬಟ್ಟೆಗಳೆಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಆಮೇಲೆ ಇದು ಈ ಚಳಿಗಾಲಕ್ಕೆ ತುಂಬ ಚೆನ್ನಾಗಿರುತ್ತೆ, ಮಳೆ ಚಳಿಗೆಲ್ಲ ಹೊದ್ಕೊಳ್ಳೋದಕ್ಕೆ. ಇದು ಡಬ್ಬಲ್, ಇದು ನಮ್ಮದು ಇದು. ಹಾಗೆ ಸೇಮ್ ಇದೇ ಥರ ಇನ್ನೆರಡಿದೆ. ನಂತರ ಡಬಲ್ ಬೆಡ್ ಸ್ಪ್ರೆಡ್ ಎಲ್ಲ ಈ ಕಡೆ ಇಟ್ಬಿಟ್ಟಿದ್ದೀನಿ. ಇಲ್ಲೊಂದಿಷ್ಟು ಇದೆ. ಹಾಗೆ ಇವೆಲ್ಲ ಚಳಿಗಾಲಕ್ಕೆ ಮಳೆಗಾಲಕ್ಕೆ ಹೊದ್ಕೊಳಕ್ಕೆ ಬೇಕಾಗುವಂಥದ್ದು. ಆ ಕಡೆ ಇರೋದೆಲ್ಲ ದಿಂಬಿನ ಕವರ್ಗಳು. ಇವಿಷ್ಟು ವಾಶ್ ಆಗಿದೆ. ಇವಾಗ ಇನ್ನೂ ಸುಮಾರು ಇಷ್ಟೇ ವಾಶ್ ಆಗಬೇಕು.
ಇವೆಲ್ಲ ಇಡ್ತೀನಿ. ಮುಂಚೆಲ್ಲ ನಮ್ಮ ಮನೆಗೆ ತುಂಬಾ ಗೆಸ್ಟ್ ಬರ್ತಾಯಿದ್ರು, ಅದಕ್ಕೆ ಹಾಸಿಗೆ ಬಟ್ಟೆ ಎಲ್ಲ ತುಂಬಾ ತೊಗೊಂಡ್ಬಿಟ್ಟಿದ್ವಿ. ಇವಾಗ ಅಷ್ಟೊಂದು ಯಾರೂ ಬರಲ್ಲ, ಆದರೆ ಆವಾಗಿಂದ ಎಲ್ಲ ತೊಗೊಂಡು ತೊಗೊಂಡು ಇಟ್ಕೊಂಡಿದ್ದು. ಇನ್ನೊಂದಿಷ್ಟು ಇದೆ, ಹೊದಕಲೆಲ್ಲ ಹೊದೆಯೋದೆಲ್ಲ ಚಳಿಗೆ ರಗ್ಗೆಲ್ಲ ತುಂಬ ಇದೆ ಇನ್ನೊಂದಿಷ್ಟು, ಅದನ್ನೆಲ್ಲ ಎತ್ತಿ ತೊಗೊಂಡು ಬರಬೇಕು. ಇನ್ನೊಂದು ಕಬೋರ್ಡಲ್ಲಿದೆ ಅದೆಲ್ಲ. ಇಲ್ಲೊಂದಿಷ್ಟು ಇಟ್ಟಿರ್ತೀನಿ, ಅಲ್ಲೊಂದಿಷ್ಟು ಗೆಸ್ಟ್ ರೂಮ್ ಕಬೋರ್ಡಲ್ಲಿ ಒಂದಿಷ್ಟು ಇರ್ತೀನಿ. ನೋಡಿ, ಮನೆಯಲ್ಲಿ ಸಾಮಾನು ಜಾಸ್ತಿ ಮಾಡಿಕೊಂಡ್ರೆ ಇದೇ ಕತೆ. ಅಯ್ಯಪ್ಪ, ಇವಾಗ ಇದಿಷ್ಟು ಕ್ಲೀನಿಂಗ್ ಮಾಡೋದು ಒಂದು ದೊಡ್ಡ ಕೆಲಸ ಇದೆ. ಇಡೀ ಮನೆ ಡೀಪ್ ಕ್ಲೀನ್ ಆಯಿತು ನಂದು. ಇನ್ನು ಇಲ್ಲೊಂದಿಷ್ಟು ಆಗಬೇಕು, ಈ ಹಾಲ್ ಒಂದು ಕ್ಲೀನಿಂಗ್ ಆಗಬೇಕು ಮೇಯ್ನಾಗಿ. ಇದೊಂದಾದರೆ ಪೂರ್ಣ ಕ್ಲೀನ್ ಆದಂಗೆ ಆಗುತ್ತೆ ಮನೆ. ನೋಡಿ, ಇಲ್ಲಿ ಎಲ್ಲೂ ನೋಡೋಂಗಿಲ್ಲ, ಅಷ್ಟು ಹಾಕ್ಕೊಂಡಿದೆ. ಅಲ್ಲಿ ಕ್ಲೀನ್ ಆಗಿದೆ, ಸ್ಟೋರ್ ರೂಮ್ ಕ್ಲೀನ್ ಆಗಿದೆ, ಅದನ್ನ ನೀಟಾಗಿ ಈಗ ಜೋಡಿಸ್ಕೋತೀನಿ. ಅದು ಬಿಟ್ಟರೆ ಇಲ್ಲೆಲ್ಲ ಕ್ಲೀನ್ ಮಾಡ್ಕೋಬೇಕು. ತಲೆ ಕೆಟ್ಟೋಗ್ತಾ ಇದೆ ನನಗೆ, ಹೇಗಪ್ಪ ಮಾಡೋದು ಅಂತೇಳಿ. ಹಾಗೆ ಟಿ ವಿ ಯೂನಿಟ್ ಕೂಡ ತುಂಬಿಸಿಟ್ಬಿಟ್ಟಿದ್ದಾರೆ ಈಗೆಲ್ಲ, ಅದು ಕೂಡ ಕ್ಲೀನಿಂಗ್ ಆಗಬೇಕು. ಡೀಪ್ ಕ್ಲೀನಿಂಗ್ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅಡುಗೆ ಮಾಡೋದು ಕೂಡ ಸ್ವಲ್ಪ ಕಷ್ಟನೇ. ನಂದು ಅಡುಗೆ ಕೂಡ ಮುಗೀತು, ಅನ್ನ ಆಯಿತು, ಹಾಗೆ ಒಂದು ಬೆಳ್ಳುಳ್ಳಿ ಚಟ್ನಿ, ಬೀಟ್ರೂಟ್ ಪಲ್ಯ, ಮೊಸರು ಬಜ್ಜಿ, ಹಾಗೆ ನುಗ್ಗಿಕಾಯಿ ಸಾಂಬಾರು. ಅಡುಗೆ ಕೂಡ ಆಯಿತು. ಇನ್ನು ಊಟ ಮಾಡಿ ಮುಂದಿನ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ನಾನು ಊಟ ತೊಗೊಂಡು ಹೋಗ್ತಿದ್ದೀನಿ ಅಂತ ಅದು ಹೋಗ್ತಾ ಇದೆ ಮೇಲೆ. ನಾನು ನಿಂತರೆ ಅದು ನಿಂತ್ಕೊಂಡ್ಬಿಡತ್ತೆ ಇಲ್ಲೇ. ಹೌದೇ. ಇವಾಗ ಬೆಕ್ಕುಗಳಿಗೆ ಊಟ ಕೊಡೋಣ ಅಂತ ಮೇಲೆ ಬಂದೆ. ದಾಸವಾಳ ಗಿಡದಲ್ಲಿ ನೋಡಿ ಎಷ್ಟು ದೊಡ್ಡದಾದಂಥ ಹೂವಾಗಿದೆ. ಪ್ರತಿದಿನ ಹೂಗಳಿಂದ ತುಂಬಿಕೊಂಡೇ ಇರುತ್ತೆ. ಇಷ್ಟು ದೊಡ್ಡ ಸೈಜ್ ಹೂವಾಗೋದಕ್ಕೆ ಏನು ಮಾಡಬೇಕು ಅಂತ ಕೇಳಿದ್ರಿ. ಆದಷ್ಟು ಬೇಗ ಏನು ಮಾಡಿದ್ದೆ ಅನ್ನೋದು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವಾಗ ಇವಕ್ಕೆ ಊಟ ತಂದಿಟ್ಟಿದ್ದಾಯಿತು, ಊಟ ಮಾಡ್ತಾ ಇದೆ ನೋಡಿ. ಹಾಗೆ ಇವಾಗ ಒಂದಿಷ್ಟು ಸೀಡ್ಸ್ ಎಲ್ಲ ಹಾಕಬೇಕು, ತರಕಾರಿ ಎಲ್ಲ ಬೆಳಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಹೇಗೆಲ್ಲ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ವಲ್ಪ ಟೈಮ್ ಇಲ್ಲ, ಮಾಡಿದಾಗ ಖಂಡಿತ ತೋರಿಸ್ತೀನಿ. ನಿನ್ನೆ ನೈಟ್ ಬೆಕ್ಕನ್ನ ರಾತ್ರಿ ಮನೆ ಒಳಗೆ ಬಿಟ್ಕೊಂಡಿರೋದ್ರಿಂದ ಸದ್ಯ ಇಲಿ ಕಾಟ ಅಂತೂ ಮುಗೀತು, ಬೆಕ್ಕು ಇಲಿನ ಮುಗಿಸಿದೆ. ಕೆಲವೊಂದಿಷ್ಟು ಡಬ್ಬ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಇನ್ನು ಕೆಲವೊಂದಿಷ್ಟೆಲ್ಲ ವಾಶ್ ಮಾಡಬೇಕು. ಹರ್ಷಿ,
ಎಸ್.
ಇಲ್ಲೆಲ್ಲ ಹಾಸಿಗೆ ಬಟ್ಟೆಗಳನ್ನ ಎಲ್ಲ ಒರೆಸಿದ್ದೆ, ಒಂದು ರೌಂಡ್ ಎಲ್ಲ ಕ್ಲೀನ್ ಮಾಡಿದ್ದೆ. ನಂಗೆ ಇದ್ರ ಕೊಡು ಫಸ್ಟ್, ಫಸ್ಟ್ ಇದನ್ನೇ ಇಟ್ಕೊಡು, ಇದೆರಡೆಡೆ ಕೊಡು, ಕೆಳಗಡೆಯಿಂದ ಕೊಡು, ಕೆಳಗಡೆ.
ಇದನ್ನೇ ಕೊಡಲ್ಲ.
ತಡಿ, ಕೊಡಿಲ್ಲಿ. ಫಸ್ಟ್ ಅಡಿಗಣ್ ಕೊಡು, ಅಡಿಗಣ್ ಕೊಡು, ದೊಡ್ಡದು. ಕಡೆಗೆ ಸಣ್ಣದಿರುತ್ತೆ. ಇದು ಕೊಡೆ, ದೊಡ್ಡದು ಕೊಡೆ.
ಹೆಂಗೆ?
ಎತ್ತು ವಜ್ಜೆ ಅಲ್ಲ, ವಜ್ಜೆ ಇದ್ದ ಇಲ್ಲಿ ಕೊಡು, ಇಲ್ಲಿ ಅದೇ. ಹಾಂ,
ಬಚ್ಚೆಲ್ಲ ಇಲ್ಲಿ ಎಷ್ಟು ಸಿಗ್ತಿತ್ತು.
ಹಂಗೆ ಕೊಡು, ಈಗ ಕೊಡು.
ಏಪ್ರಿಲ್ ಮೇದಲ್ಲಿ ಯಾವಾಗಲೂ ಊರಿಗೆ ಹೋಗಿ ಬಂದ ತಕ್ಷಣ ಒಂದು ಸಾರಿ ಡೀಪ್ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಯಾಕೆಂದರೆ ತುಂಬ ದಿನದಿಂದ ಮನೆಯಲ್ಲಿ ಇರೋದಿಲ್ವಲ್ಲ, ಒಂದೊಂದೂವರೆ ತಿಂಗಳ ಮನೆ ಬಿಟ್ಟಿರ್ತೀವಿ ನಾವು. ವರ್ಷದಲ್ಲಿ ಹೋಗೋದು ಅಷ್ಟೇ, ಮತ್ತು ಯಾವಾಗಲೂ ಅಷ್ಟೆಲ್ಲ ಉಳಿಯೋದಕ್ಕೆ ಅಂತ ಹೋಗೋದಕ್ಕೆ ಆಗೋದಿಲ್ಲ. ವರ್ಷಕ್ಕೆ ಒಂದೇ ಸಾರಿ ನಾವು ಜಾಸ್ತಿ ಊರಿಗೆ ಹೋಗೋದು. ಆದರೆ ಇನ್ನೇನಾದರೂ ದಸರಾದಲ್ಲಿ ಒಂದು ವಾರ ಹೋಗ್ತೀವಿ ಅಷ್ಟೇ, ಇಲ್ಲಾಂದರೆ ಬರೀ ಏಪ್ರಿಲ್ ಮೇದಲ್ಲೇ ಊರಿಗೆ ಹೋಗೋದು. ಬೇರೆ ಟೈಮಲ್ಲೆಲ್ಲ ಬೆಂಗಳೂರಲ್ಲೇ ಇರೋದು ನಾವು. ಅಷ್ಟು ದಿವಸ ಇಲ್ದಿದ್ದಾಗ ಮನೆಯೆಲ್ಲ ತುಂಬ ಧೂಳು ತುಂಬ್ಕೊಂಬಿಟ್ಟಿರುತ್ತೆ. ಧೂಳೆಲ್ಲ ತುಂಬ್ಕೊಂಡಿರೋದ್ರಿಂದ ಒಂದು ಸಾರಿ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ನೀಟಾಗಿ ಇಟ್ಕೊಂಬಿಟ್ರೆ ಮನಸ್ಸಿಗೇನೋ ಒಂಥರ ಸಮಾಧಾನ. ಇಲ್ಲ ಅಂತಂದರೆ ಎಲ್ಲೋ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಕ್ಲೀನ್ ಆಗಿಲ್ಲ ಅಂದರೆ ಬೇಜಾರು ಅನಿಸ್ತಾ ಇರುತ್ತೆ. ಅದಕ್ಕೆ ಒಂದು ಸಾರಿ ಎಲ್ಲ ನೀಟ್ ಮಾಡ್ಕೊಂಬಿಡ್ತೀನಿ. ಎಲ್ಲ ನೀಟ್ ಮಾಡಿಕೊಂಡ್ರೆ ಆಮೇಲೆ ಅದ್ರ ಪಾಡಿಗೆ ಅದರಷ್ಟು ಕ್ಲೀನ್ ಮಾಡಿಕೊಂಡ್ರೆ ದಿನ ದಿನ ನಾವು ಕ್ಲೀನ್ ಮಾಡ್ಕೋತಾನೆ ಇರ್ತೀವಿ, ಆಮೇಲೆ ಏನೂ ಸಮಸ್ಯೆ ಇರಲ್ಲ. ಇಲ್ದಿರೋವಾಗಲಷ್ಟೇ ಸಮಸ್ಯೆ ಆಗೋದು, ಇದ್ದಾಗ ಪ್ರತಿನಿತ್ಯದ ಕ್ಲೀನಿಂಗ್ ನಡೀತಾನೆ ಇರುತ್ತೆ. ಅದಕ್ಕೋಸ್ಕರ ಬೇರೆ ಏನಿರಲ್ಲ. ಇನ್ನೆಲ್ಲ ವರಮಹಾಲಕ್ಷ್ಮಿ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೋತಾರಲ್ಲ, ಅದ್ರ ಒಳಗಡೆ ನಂದು ಕೂಡ ಕ್ಲೀನಿಂಗ್ ಎಲ್ಲ ಮುಗೀತು. ಆಷಾಢದಲ್ಲೇ ನಂದೆಲ್ಲ ಕ್ಲೀನಿಂಗ್ ಕೆಲಸ ಮುಗಿಸ್ಕೊಂಡಿದ್ದಾಯಿತು. ಇವಾಗ ಇನ್ನೆಲ್ಲ ಹಬ್ಬಗಳೆಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗತ್ತಲ್ವ. ಹಸ್ಬೆಂಡ್ ಆವಾಗ ಆವಾಗ ಊರಿಗೆ ಹೋಗ್ತಾ ಇರ್ತಾರೆ ಅತ್ತೆ ಮಾವನ ಜೊತೆ ಉಳ್ಕೊಂಡು ಬರೋದಕ್ಕೆ. ಹಾಗೆ ಅಲ್ಲಿ ದೇವಸ್ಥಾನ ಕಟ್ಟೋದೆಲ್ಲ ಇದೆ, ಅದ್ರ ಬಗ್ಗೆ ಎಲ್ಲ ಹೋಗ್ತಾ ಇರ್ತಾರೆ ಅವರು. ಅದಕ್ಕೆ ಅವ್ರ ಹತ್ರ ಕೊಟ್ಟು ಕಳ್ಸೋದಕ್ಕಾಗತ್ತೆ ಅಂಥೇಳಿ ಒಂದು ಎರಡು ಮೂರು ಚೀಲದಷ್ಟು ಬಟ್ಟೆ ಎಲ್ಲ ಎತ್ತಿಟ್ಟಿದ್ದಾಗಿದೆ. ಮಕ್ಕಳದೆಲ್ಲ ಬಟ್ಟೆ ಎತ್ತಿಟ್ಟಿದ್ದೀವಿ. ಆರುಷಿ ಬಟ್ಟೆ ಎಲ್ಲ ಬೇಗ ಸಣ್ಣ ಆಗಿಬಿಡುತ್ತೆ, ಬೆಳೆಯೋ ಮಕ್ಕಳ ಬಟ್ಟೆ ಬೇಗನೆ ಸಣ್ಣ ಆಗಿಬಿಡುತ್ತೆ. ಒಂದೆರಡು ಸಾರಿನೂ ಹಾಕಿರಲ್ಲ, ಆಗ್ಲೇ ಸಣ್ಣ ಆಗಿಬಿಡುತ್ತೆ, ನೋಡೋದಕ್ಕೆಲ್ಲ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಊರಲ್ಲಿ ಕೆಲವರು ಬೇಕು ಅಂದಿದ್ರು, ಅವರಿಗೆ ಹಾಕ್ಕೊಳ್ಳೋದಕ್ಕಾಗತ್ತೆ ಅಂಥೇಳಿ ಕಳಿಸ್ತಾ ಇದ್ದೀನಿ. ನಂದು ಒಂದಿಷ್ಟು ಬಟ್ಟೆಗಳಿದೆ, ಹಾಗೆ ಖುಷಿದು ಹಸ್ಬೆಂಡ್ದು ಎಲ್ಲ ಒಂದಿಷ್ಟು ಬಟ್ಟೆ ಇದೆ, ಎಲ್ಲ ಎತ್ತಿಡಬೇಕು. ಹಾಗೆ ಯಾರಾದರೂ ಕಮೆಂಟಲ್ಲಿ ಕೇಳ್ಬೋದು, ಹಾಕಿರೋ ಬಟ್ಟೆನ ಯಾರಿಗೆ ಕೊಟ್ಟರೆ ಒಳ್ಳೇದಲ್ಲ ಅಂತ ಹೇಳಿದ್ದೀರಾ, ಆದರೂ ಕೂಡ ಕೊಡ್ತೀರಾ ಅಂಥೇಳಿ. ತುಂಬ ಚೆನ್ನಾಗಿದ್ದಾಗ ಎಸೆಯೋಕ್ಕೂ ಮನಸ್ಸಾಗಲ್ಲ, ಅದಕ್ಕೊಂದು ಸಾರಿ ನೀರೆಲ್ಲ ಸುಳಿದು ಚೆಲ್ಲಿಬಿಟ್ಟು ಕೊಡ್ತೀವಿ. ಯಾಕೆಂದರೆ ಹಾಕಿರೋ ಬಟ್ಟೆ ಕೊಟ್ಟರೆ ನಮ್ಮಲ್ಲಿರುವಂಥ ಸಂಪತ್ತು ಏನೇ ಇರಲಿ ಅಥವಾ ಇದ್ದಿದ್ದರೆ ಅದೆಲ್ಲ ಬೇರೆಯವ್ರಿಗೆ ಹೋಗ್ಬಿಡತ್ತೆ, ಅದನ್ನ ಹಾಕ್ಕೊಂಡವರಿಗೆ ಅಂತ ಹೇಳ್ತಾರೆ. ಹಾಕಿದ ಬಟ್ಟೆನ ಹೆಚ್ಚಾಗಿ ಕೊಡಬಾರ್ದು ಅಂತಲೇ ಹೇಳ್ತಾರೆ. ಅದಕ್ಕೋಸ್ಕರ ಅದನ್ನೆಲ್ಲ ನೀರೆಲ್ಲ ಸುಳಿದು ಚೆಲ್ಲಿ ಈ ರೀತಿ ಮಾಡಿ ಆಮೇಲೆ ಕೊಡ್ತೀವಿ.
ಏನಾದರೂ ಸ್ಕಿನ್ ಅಲರ್ಜಿ ಎಲ್ಲ ಇದ್ದರೆ ಆ ಥರದವ್ರ ಬಟ್ಟೆನ ಯಾರೂ ಕೂಡ ತೊಗೊಂಡು ಹಾಕ್ಕೊಳ್ಳೋದಕ್ಕೂ ಕೂಡ ಹೋಗಬಾರ್ದು. ಯಾಕೆಂದರೆ ಅವರಲ್ಲಿರುವಂಥ ಸ್ಕಿನ್ ಪ್ರಾಬ್ಲಮ್ಗಳೆಲ್ಲ ನಮಗೂ ಕೂಡ ಸ್ಟಾರ್ಟ್ ಆಗುತ್ತೆ. ನಮಗೆ ಯಾವುದೇ ಥರ ಆ ಥರ ಸಮಸ್ಯೆಗಳೆಲ್ಲ ಇಲ್ಲದೇ ಇರೋದ್ರಿಂದ ಕೊಡ್ತೀವಿ. ಕೊಡುವಾಗ ಆದಷ್ಟು ಅವರಿಗೂ ಕೂಡ ಹಾಕ್ಕೊಂಡು ಓಡಾಡೋ ಖುಷಿ ಇರಬೇಕು, ಆ ಥರ ಬಟ್ಟೆನೇ ಮಾತ್ರ ಕೊಡ್ತೀವಿ. ಚೆನ್ನಾಗಿರುವಂಥದ್ದು. ಚೆನ್ನಾಗಿಲ್ಲ ಅಂತಂದ್ರೆಲ್ಲ ಅದನ್ನ ಕೈ ಒರೆಸೋದಕ್ಕೆ ಕೆಲವೊಂದನ್ನು ಬಳಸ್ತೀನಿ, ಕೆಲವೊಂದನ್ನು ಕಸಕ್ಕೆ ಕೊಟ್ಬಿಡ್ತೀನಿ. ಚೆನ್ನಾಗಿರೋದಷ್ಟು ಮಾತ್ರ ಕೊಟ್ಟು ಕಳಿಸ್ತೀನಿ. ಅವರು ಕೂಡ ಬೇಕು ಅಂತ ಹೇಳಿರ್ತಾರೆ, ಚೆನ್ನಾಗಿರುತ್ತೆ ನಿಮ್ಮ ಬಟ್ಟೆ ಕೊಡಿ ಅಂತಲೇ ಕೇಳ್ತಾರೆ. ನಾವು ಮನೇಲಿ ಹಾಕೋ ಬಟ್ಟೆನ ಹಾಕಿ ಹಾಕಿ ಹಾಳು ಮಾಡಿರ್ತೀವಿ, ಆ ಥರದ್ದು ಕೊಡಲ್ಲ. ಆದರೆ ಆಚೆ ಹಾಕೋ ಬಟ್ಟೆಗಳೆಲ್ಲ ಏನಿರುತ್ತೆ ಚೆನ್ನಾಗಿಯೇ ಇರುತ್ತೆ, ಅದನ್ನ ಮನೇಲಿ ಹಾಕೋದಕ್ಕಂತೂ ಮನಸ್ಸು ಬರಲ್ಲ. ಅದಕ್ಕೆ ಆ ಥರದ್ದೆಲ್ಲ ಎತ್ತಿಟ್ಟಿದ್ದೀನಿ. ಇವಾಗ ಇಲ್ಲೆಲ್ಲ ಮಾತಾಡ್ತಾ ಮಾತಾಡ್ತಾ ಬಟ್ಟೆಗಳೆಲ್ಲ ಜೋಡಿಸಿಟ್ಕೊಂಡಿದ್ದಾಯಿತು ಒಂದಿಷ್ಟು. ಆರುಷಿ ಕೂಡ ನನಗಿಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾಳೆ. ಇಬ್ಬರು ಸೇರಿ ಎಲ್ಲ ಜೋಡಿಸಿಟ್ಕೊಳ್ತಾ ಇದ್ದೀವಿ. ಸಾಕಾಗೋಯ್ತು ನನಗೆ ಬಂದಾಗಿಂದ ಡೀಪ್ ಕ್ಲೀನ್ ಡೀಪ್ ಕ್ಲೀನ್ ಅಂತೇಳಿ ಸುಸ್ತಾಗೋಗ್ಬಿಟ್ಟೆ. ಎಲ್ಲ ಕಡೆ ಕ್ಲೀನ್ ಮಾಡ್ಕೊಂಡು ಬಂದು ಬಂದು ಎಲ್ಲ ಕಡೆ ತುಂಬಾ ಧೂಳು ಬರುತ್ತೆ, ಹೇಗೆ ಗೊತ್ತಿಲ್ಲ. ಎಲ್ಲ ಕಿಟಕಿ ಬಾಗಿಲೆಲ್ಲ ಹಾಕಿರ್ತೀವಿ, ಎಲ್ಲ ಡೋರ್ ಕ್ಲೋಸ್ ಮಾಡಿಟ್ರು ಕೂಡ ಧೂಳು ತುಂಬಾ ಬರುತ್ತೆ ಮಾತ್ರ. ಹಾಗೆ ಇವಾಗ ಒಂದಿಷ್ಟು ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಡು ಬಂದೆ, ಕೆಲವೊಂದಿಷ್ಟು ಡಬ್ಬಗಳೆಲ್ಲ ವಾಶ್ ಮಾಡಿದೆ. ಇವತ್ತು ತುಂಬಾ ಸುಸ್ತಾಗೋಗಿದೆ ನನಗಂತೂ, ಹಾಸಿಗೆ ಕಂಡ್ರೆ ಸಾಕಾಗಿದೆ. ಎಲ್ಲ ಕ್ಲೀನ್ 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 ಅಂತೇಳಿ ಬೆಳಗ್ಗೆಯಿಂದ ಒಂದೇ ಕೆಲಸ.
ಇವಾಗ ಸ್ಟೋರ್ ರೂಮ್ ಎಲ್ಲ ಡೀಪ್ ಕ್ಲೀನಿಂಗ್ ಆಯಿತು, ಎಲ್ಲ ಡಬ್ಬಗಳನ್ನೂ ಕೂಡ ತೊಳೆದಿದ್ದೀನಿ. ಇನ್ನೆಲ್ಲ ಪ್ರೊವಿಷನ್ಸ್ ಎಲ್ಲ ತಂದು ತುಂಬ್ಕೋಬೇಕು. ಎಲ್ಲ ಡಬ್ಬಗಳು ಖಾಲಿ ಇವಾಗ.
ಸ್ವಂತ ಮನೆ ಮಾಡ್ಕೋತಿದ್ದೀರಾ ಅಂತಂದರೆ ಈ ರೀತಿ ಒಂದು ಸ್ಟೋರ್ ರೂಮ್ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಇಲ್ಲಿ ಅಕ್ಕಿ, ಬೇಳೆ, ಕಾಳು, ಕಾಯಿ, ಬೆಲ್ಲ ಇವೆಲ್ಲ ತಂದು ಸ್ಟೋರ್ ಮಾಡಿ ಇಟ್ಕೋಬೋದು. ಡ್ರೈ ಆಗಿರುವಂಥ ಐಟಮ್ಗಳೆಲ್ಲ ಇಟ್ಕೊಂಡ್ರೆ ನೀಟಾಗಿ ಒಂದು ಕಡೆ ಇಟ್ಕೋಬೋದು. ಅಲ್ಲಿ ನೀರಿನಂಶ ಎಲ್ಲ ತಾಕ್ತು ಹುಳ ಆಯಿತು ಅನ್ನೋ ಸಮಸ್ಯೆ ಕೂಡ ಇರಲ್ಲ. ಮತ್ತು ಅಡುಗೆ ಮನೆಯಲ್ಲಿ ಬೇಡದಿರುವಂಥ ದೊಡ್ಡ ದೊಡ್ಡ ಪಾತ್ರೆಗಳಿದ್ರೂ ಕೂಡ ಮೇಲ್ಗಡೆ ಎಲ್ಲ ಕಬೋರ್ಡೆಲ್ಲ ಮಾಡಿ ಇಟ್ಕೊಂಡ್ರೆ ಎಲ್ಲ ನೀಟಾಗಿ ಎಲ್ಲ ಜೋಡಿಸಿಟ್ಕೋಬೋದು. ಅಡುಗೆ ಮನೆ ಕೂಡ ನೀಟಾಗಿರುತ್ತೆ. ಇವಾಗ ಈ ವಾರ್ಡ್ರೋಬಲ್ಲಿ ಹಾಸಿಗೆ ಬಟ್ಟೆ ಎಲ್ಲ ಇಷ್ಟು ಜೋಡಿಸ್ಕೊಂಡಿದ್ದಾಯಿತು. ಇವಾಗ ಇನ್ನೊಂದಿಷ್ಟು ತೊಳೆಯೋದಿದೆಯಲ್ಲ, ಅದನ್ನೆಲ್ಲ ತೊಳೆದು ಇನ್ನೊಂದು ಸೈಡ್ ಜಾಗ ಇಟ್ಕೊಂಡಿದ್ದೀನಲ್ಲ ಅಲ್ಲಿ ಜೋಡಿಸಿಟ್ಕೋಬೇಕು. ಇದಕ್ಕೆ ನಾವು ಡಾಂಬರ್ ಗುಳಿಗೆ ಅಂತ ಹೇಳ್ತೀವಿ. ಬಟ್ಟೆ ಮಧ್ಯದಲ್ಲೆಲ್ಲ ಇಟ್ಟರೆ ಬಟ್ಟೆ ಒಳ್ಳೆ ಪರಿಮಳ ಬರ್ತಾ ಇರುತ್ತೆ, ಮತ್ತು ಬಟ್ಟೆಗೆಲ್ಲ ಹುಳ ಹೊಡೆಯಲ್ಲ. ಇದಕ್ಕೆ ನೀವೇನು ಹೆಸರಲ್ಲಿ ಕರಿತೀರಾ ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ನಮ್ಮ ಕಡೆ ಎಲ್ಲ ಹಳ್ಳಿ ಭಾಷೆಯಲ್ಲಿ ಹೇಳೋದು ಡಾಂಬರ್ ಗುಳಿಗೆ ಅಂತೇಳಿ. ಇವಾಗ ಇದನ್ನೆಲ್ಲ ನಾನು ಬೆಡ್ ಸ್ಪ್ರೆಡ್ ಮಧ್ಯೆ ಮಧ್ಯೆ ಅಲ್ಲಿ ಅಲ್ಲಿ ಹಾಕಿರ್ತೀನಿ. ಹಾಗೆ ಒಂದು ಹೊಸ ಮೈ ಸೋಪ್ ಇರೋದು ಕೂಡ ಅದನ್ನು ಅಲ್ಲಿ ಇಡಬೇಕಂತ ಅಂದ್ಕೊಂಡಿದ್ದೀನಿ. ಅಮ್ಮ ಹೇಳಿದ್ದಾರೆ ಒಂದು ಸೋಪ್ನು ಇಡು, ಒಳ್ಳೆ ಪರಿಮಳ ಇರುತ್ತೆ, ಬಟ್ಟೆ ಎಲ್ಲ ಚೆನ್ನಾಗಿರುತ್ತೆ ಅಂಥೇಳಿ. ಸೀರೆ ಎಲ್ಲ ಇಡುವಲ್ಲಾದರೆ ಬಾಳದ ಬೇರು ಮತ್ತು ಇದನ್ನ ಇಟ್ಟಿರ್ತೀನಿ. ಈಗ ಬೆಡ್ ಸ್ಪ್ರೆಡ್ ಮಧ್ಯನೂ ಈಗ ಇದೆಲ್ಲ ಒಂದೊಂದನ್ನ ತೆಗೆದಿಡಬೇಕು. ಹಸ್ಬೆಂಡ್ ಒಂದಿಷ್ಟು ಹಸಿ ಖರ್ಜೂರ ತಂದಿಟ್ಟಿದ್ದಾರೆ. ಇಲ್ಲಿ ಎರಡು ಕಲರ್ದಿದೆ ನೋಡಿ, ಒಂದು ಪಿಂಕು, ಇನ್ನೊಂದು ಸ್ವಲ್ಪ ಬ್ಲ್ಯಾಕ್ ಥರ ಕಾಣಿಸ್ತಾ ಇದೆ. ಸ್ವಲ್ಪ ಎನರ್ಜಿ ಬರ್ಸ್ಕೊಳ್ಳೋಣ ಅಂತೇಳಿ ಖರ್ಜೂರ ತಿನ್ನೋದಿಕ್ಕೆ ಅಂತ ಬಂದೆ. ಹೆಲ್ತಿಗೆ ತುಂಬ ಒಳ್ಳೇದಂತೇಳಿ ತಂದಿಟ್ಟಿರ್ತಾರೆ ಅವರು. ಎಲ್ಲ ಥರ ಹಣ್ಣು ತಂದಿರ್ತಾರೆ. ಖರ್ಜೂರ ಸ್ವಲ್ಪ ಈಗ ನಾನು ಎನರ್ಜಿ ಬರ್ಸ್ಕೊಳ್ಳೋಣ, ತುಂಬ ಕೆಲಸ ಮಾಡಿ ಸುಸ್ತಾಗಿದೆ ಅಲ್ಲ ಅಂತೇಳಿ ತಿನ್ನೋದಿಕ್ಕೆ ಬಂದೆ. ನೋಡಿ, ಇವಾಗ ಇದನ್ನ ಕಟ್ ಮಾಡಿ ತೋರಿಸ್ತೀನಿ. ಇದ್ರ ಒಳಗಡೆನೆ ಒಂಥರ ಕಲರು, ಇದೇ ಒಂಥರ ಕಲರು, ಟೇಸ್ಟ್ ಕೂಡ ಅಷ್ಟೇ. ಈ ಪಿಂಕ್ ಕಲರ್ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಇನ್ನೊಂದು ಸ್ವಲ್ಪ ಚೊಗರು ಚೊಗರು ಥರ ಇರುತ್ತೆ, ಅದು ಕೂಡ ತಿನ್ನೋದಕ್ಕೆ ಚೆನ್ನಾಗೇ ಇರುತ್ತೆ. ನೋಡಿ, ಈ ಖರ್ಜೂರ ಕಟ್ ಮಾಡಿದ್ರೆ ಒಳಗಡೆ ಈ ಥರ ಗ್ರೀನ್ ಇದೆ, ಇದು ಸ್ವಲ್ಪ ಚೊಗರು ಜಾಸ್ತಿ ಇದೆ. ಹೊರಗಡೆ ನೋಡಿದ್ರೆ ಈ ಥರ, ಒಳಗಡೆ ನೋಡಿದ್ರೆ ಗ್ರೀನು. ಖರ್ಜೂರ ಕಟ್ ಮಾಡಿದ್ರೆ ಒಳಗಡೆ ನೋಡಿ ಇರುತ್ತೆ ವೈಟ್ ಇದೆ. ಇದು ಇದು ಸ್ವೀಟ್ ಇರುತ್ತೆ ಈ ಖರ್ಜೂರ. ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇದೆ ಇದರಲ್ಲಿ. ಡೀಪ್ ಕ್ಲೀನ್ ಸ್ಟಾರ್ಟ್ ಮಾಡಬೇಕು ಅಂತಿದ್ದಂಗೆ ಹಸ್ಬೆಂಡ್ ಹೇಳಿದ್ರು, ಡಾಕ್ಟ್ರ್ ಹತ್ರ ಹೋಗಿ ಬಂದುಬಿಡೋಣ ಒಂದು ಸಾರಿ. ಊರಿಗೆ ಹೋದಾಗ ನಾನು ನಿಮಗೆ ಹೇಳಿದ್ದೆ ವಿಡಿಯೋದಲ್ಲಿ, ಬಿದ್ದು ಪೆಟ್ಟಾದಾಗ ಡಾಕ್ಟ್ರು ಬೋನ್ ಸ್ವಲ್ಪ ಕ್ರ್ಯಾಕ್ ಬಂದಿದೆ ಅಂತ ಹೇಳಿದ್ದಾರೆ, ಏನು ಕೆಲಸ ಮಾಡಬಾರ್ದು ಅಂತೆಲ್ಲ ಹೇಳಿದ್ದಾರೆ ಅಂತೇಳಿ. ಈಗ ಸ್ವಲ್ಪ ಸ್ವಲ್ಪ ನೋವು ಬರ್ತಾ ಇದೆ. ಯಾವುದಕ್ಕೂ ಒಂದು ಸಾರಿ ಡಾಕ್ಟ್ರ್ ಟೆಸ್ಟ್ ಮಾಡಿಸ್ಕೊಂಡ್ರೆ, ಇಲ್ಲಿ ಎಕ್ಸ್ರೇ ಏನಾದರೂ ಮಾಡ್ಕೊಂಡು ನೋಡಿದ್ರೆ ಏನಂತ ಗೊತ್ತಾದರೆ ಎಕ್ಸಸೈಸ್ ಮಾಡಿ ಆದರೂ ಸರಿ ಮಾಡ್ಕೋಬೋದು ಅಂತೇಳಿ. ಈಗ ಎಕ್ಸಸೈಸ್ ಕೂಡ ಮಾಡ್ತಿರ್ಲಿಲ್ಲ ನಾನು. ಕೈಗೆ ಬೋನ್ ಏನಾದ್ರು ಕ್ರ್ಯಾಕ್ ಬಂದಿದೆ ಅಂದರೆ ಎಕ್ಸಸೈಸ್ ಮಾಡಿ ಏನೋ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ಒಂದು ಸಾರಿ ಎಕ್ಸ್ರೇ ಮಾಡ್ಕೊಂಡು ಬರೋಣ ಅಂತ ಹೊರಟಿದ್ದಾಗಿದೆ. ಇವಾಗ ಡಾಕ್ಟರ್ ಗಲಗಲಿ ಅವ್ರ ಹತ್ರ ಹೋಗೋಣ ಅಂತ ಹೊರಟಿದ್ದೀವಿ. ಯಾಕೋ ಕೈ ನೋವು ಕಡಿಮೆನೇ ಆಗಿಲ್ಲ. ತರ್ಟಿ ಡೇಸ್ ಟ್ಯಾಬ್ಲೆಟ್ ತೊಗೊಂಡ್ರು ಕೂಡ ಕಡಿಮೆ ಆಗಿಲ್ಲ. ಅದಕ್ಕೆ ಒಂದ್ಸರಿ ತೋರಿಸ್ಕೊಂಡ್ಬಿಟ್ಟು ಎಕ್ಸ್ರೇ ಅಥವಾ ಸ್ಕ್ಯಾನಿಂಗ್ ಮಾಡೋಣ ಅಂತೇಳಿ. ಸಿರ್ಸಿಯಲ್ಲಿ ಡಾಕ್ಟ್ರ್ ಹತ್ರ ಹೋದಾಗ ಏನೇನು ಹೇಳಿದ್ರು ಅದೆಲ್ಲ ಬಂದು ಇಲ್ಲಿ ಡಾಕ್ಟ್ರಿಗೆ ಹೇಳಿದ್ದಾಯಿತು. ಹಾಗೆ ಎಕ್ಸ್ರೇ ಕೂಡ ಮಾಡಿದ್ರು, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಒಂದು ಸಮಾಧಾನ ಆಯಿತು. ಮಸಲ್ಸ್ ಟೇರ್ ಆಗಿದೆ, ಸರಿ ಹೋಗತ್ತೆ, ಒಂದು ಬೆಲ್ಟ್ ಕೊಡ್ತೀನಿ, ಸ್ವಲ್ಪ ದಿನ ಹಾಕ್ಕೊಳ್ಳಿ, ಏನು ಕೆಲಸ ಬೇಕಾದರೂ ಮಾಡಿ, ಏನು ತೊಂದರೆ ಇಲ್ಲ ಅಂತಂದರು. ಇವಾಗ ನಾವು ಮೆಡಿಕಲ್ ಶಾಪಿಗೆ ಬಂದು ಈ ಬೆಲ್ಟ್ನ ತೊಗೊಂಡಿದ್ದಾಯಿತು. ಸಿ ಹಾಸ್ಪಿಟ್ಲಿಗೆ ಹೋದಾಗ ಡಾಕ್ಟ್ರು ಇನ್ನು ಏನು ಕೆಲಸ ಮಾಡೋಕ್ಕಾಗಲ್ಲ, ಕೈಯಲ್ಲಿ ಪ್ರಾಬ್ಲಮ್ ಅಂತೆಲ್ಲ ತುಂಬ ಹೇಳ್ಬಿಟ್ಟಿದ್ರು. ತುಂಬ ಭಯ ಪಟ್ಬಿಟ್ಟಿದ್ದೆ ನಾನು. ಇವಾಗ ಇಲ್ಲಿ ಎಕ್ಸ್ರೇ ಎಲ್ಲ ಮಾಡಿದ್ರು, ಏನಿಲ್ಲ, ಮಸಲ್ ಸ್ವಲ್ಪ ಟೇರ್ ಆಗಿದೆ ಅಂತ ಹೇಳಿದ್ರು ಅಷ್ಟೇ, ಏನು ಏನಾಗಲ್ಲ, ಬೆಲ್ಟ್ ಹಾಕ್ಕೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು.
ನಾನು ಏನು ಸಮಸ್ಯೆಯಪ್ಪ ಅಂತೇಳಿ ತುಂಬ ಟೆನ್ಷನಲ್ಲಿದ್ದೆ. ಇನ್ನು ಮುಂದೆ ಗಿಡ ಕೆಲಸ ಮಾಡೋಕ್ಕೆ ಏನಕ್ಕೂ ಆಗಲ್ಲ ಅಂತ ಅಂದ್ಕೊಂಡಿದ್ದೆ. ಈಗ ಸದ್ಯಕ್ಕೆ ಏನೂ ಸಮಸ್ಯೆ ಇಲ್ಲ ಅಂತ ಗೊತ್ತಾದ ಮೇಲೆ ಖುಷಿ ಆಯಿತು. ಸುಮ್ಮನೆ ನಾನೊಂದು ಮೂವತ್ತು ದಿವಸ ಗುಳಿಗೆ ತಗೊಂಡದ್ದೆ, ಅದನ್ನ
ಮೂವತ್ತು ದಿವಸ ಎಲ್ಲಿ ತಗೊಂಡು ತಗೊಂಡಿಲ್ಲ, ಒಂದು ಐದು ದಿವಸ ತಗೊಂಡಿರ್ಬೋದು.
ತಗೊಂಡೆ ನಾನು.
ಸಿರ್ಸಿ ಡಾಕ್ಟ್ರು ಸ್ಟಿರಾಯ್ಡ್ ಎಲ್ಲ ಕೊಡಬೇಕು ಅಂತೆಲ್ಲ ಹೇಳಿಬಿಟ್ಟಿದ್ರು. ತುಂಬಾ ಭಯ ಆಗಿಬಿಟ್ಟಿತ್ತು ಮಾತ್ರ. ಟ್ಯಾಬ್ಲೆಟಲ್ಲೂ ಕೂಡ ಮೈಲ್ಡಾಗಿ ಕೊಡ್ತೀನಿ ಅಂತೆಲ್ಲ ಹೇಳಿದರು. ಅದಕ್ಕೆ ಟ್ಯಾಬ್ಲೆಟ್ ತೊಗೊಂಡೇ ಇಲ್ಲ. ಹಸ್ಬೆಂಡ್ ಟ್ಯಾಬ್ಲೆಟ್ ತೊಗೊಂತ ಡೈಲಿ ಹೇಳಿದ್ರು. ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ ತೊಗೊಂಡಿದ್ದೀನಿ ಹೇಳ್ತಿದ್ದೆ. ಒಂದು ನಾಲ್ಕೈದು ದಿನ ತೊಗೊಂಡೆ. ಹೊಟ್ಟೆಲೆಲ್ಲ ತುಂಬ ಉರಿ ಸ್ಟಾರ್ಟ್ ಆಯಿತು ನನಗೆ. ಯಾಕೋ ಅದು ನಂಗೆ ಸರಿ ಬಂದಿಲ್ಲ, ಅದಕ್ಕೆ ತೊಗೊಳೋದಕ್ಕೇ ಹೋಗಿಲ್ಲ ನಾನು. ಸ್ವಲ್ಪ ಟ್ಯಾಬ್ಲೆಟ್ ಎಲ್ಲ ತೊಗೊಳೋದ್ರಲ್ಲಿ ಸ್ವಲ್ಪ ಹಿಂದೆನೇ ಅಂತ ಹೇಳ್ಬೋದು. ನನಗೆ ಅದೆಲ್ಲ ಇಷ್ಟ ಆಗಲ್ಲ ಮೆಡಿಸಿನ್ ಎಲ್ಲ. ಇವಾಗಂತೂ ಡಾಕ್ಟ್ರ್ ಹತ್ರ ಹೋಗೋದಕ್ಕೇ ಒಂಥರ ಭಯ. ಅವರು ಏನಿದೆಯೋ ಅದನ್ನ ಬಿಟ್ಟು ಇಲ್ದಿರೋದೆಲ್ಲ ಹೇಳಿಬಿಟ್ಟಿರ್ತಾರೆ, ಒಂದಿಷ್ಟು ಕಾಯಿಲೆಗಳ ಹೆಸರೆಲ್ಲ ಹೇಳಿಬಿಡ್ತಾರೆ. ಅದಕ್ಕೆ ಏನಾದರೂ ಆದರೆ ಡಾಕ್ಟ್ರ್ ಹತ್ರ ಒಂದೇ ಡಾಕ್ಟ್ರ್ ಹತ್ರ ಮಾತ್ರ ಹೋಗಬಾರ್ದು, ಒಂದಿಬ್ಬರು ಡಾಕ್ಟ್ರ್ ಒಪಿನಿಯನ್ ಕೇಳಬೇಕು. ಡಾಕ್ಟ್ರ್ ಹತ್ರ ಹೋಗಿ ಎಕ್ಸ್ರೇ ಮಾಡ್ಕೊಂಡು ಬಂದಮೇಲೆ ಸಮಾಧಾನ ಆಯಿತು. ಆಮೇಲೆ ಕೈ ಎಕ್ಸಸೈಸ್ ಎಲ್ಲ ಮಾಡ್ಕೊಂಬಿಟ್ಟು ಕೈ ನೋವನ್ನ ಕಡಿಮೆ ಮಾಡಿಕೊಂಡು ಡೀಪ್ ಕ್ಲೀನ್ ಸ್ಟಾರ್ಟ್ ಮಾಡಿದೆ. ಕೈ ನೋವಿದೆ ಅಂತಂದರೆ ಮಾಡೋಕ್ಕಾಗಲ್ಲ. ಮತ್ತು ಮನಸ್ಸಲ್ಲಿ ಏನೋ ಹುಳ ಬಿಟ್ಕೊಂಡಿದ್ದೀವಿ ಅಂದರೂ ಇನ್ನೊಂದಿಷ್ಟು ಸಮಸ್ಯೆಗಳಾಯ್ತೇನೋ ಅಂತ ಅನ್ನಿಸ್ತಾ ಇರುತ್ತೆ. ಸಮಸ್ಯೆಗಳಿದೆಯೋ ಇಲ್ವೋ, ಸಮಸ್ಯೆ ಆಗಿದೆ ಅಂತೇಳಿ ನಮ್ಮ ತಲೆಯಲ್ಲೇ ಒಂಥರ ಕೊರಿತಾ ಇರುತ್ತೆ. ಅದಕ್ಕೆ ಮನಸ್ಸಲ್ಲಿ ಏನಿಲ್ಲ ಅಂತ ಬಂದರೆ ಆ ಕಾಯಿಲೆಗಳು ಕೂಡ ಆದಷ್ಟು ಬೇಗ ಏನಿದ್ರೂ ಕೂಡ ದೂರ ಹೋಗಿಬಿಡತ್ತೆ. ನಮ್ಮ ಮನಸ್ಸೇ ಎಲ್ಲಕ್ಕೂ ಕೂಡ ಕಾರಣ. ಹಾಗೆ ಯಾವುದೇ ಒಂದು ವ್ಯಕ್ತಿ ಮೇಲೆ ಕೂಡ ಅಷ್ಟೇ, ಮನಸ್ಸಲ್ಲಿ ನಾವು ಅವರು ಸರಿ ಇಲ್ಲ, ಹಾಗಿಲ್ಲ, ಹೀಗಿಲ್ಲ ಅಂತೇಳಿ ಅಂದ್ಕೊಂಬಿಟ್ರೆ ನಮ್ಗೆ ಅವ್ರ ಕಂಡ್ರೇ ಇಷ್ಟ ಆಗಲ್ಲ. ಇಲ್ಲ ಅವ್ರ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ನಮ್ಮ ಮನಸ್ಸಲ್ಲಿ ಬಂತಂತಂದರೆ ಆಗ ಚೆನ್ನಾಗಿರುತ್ತೆ ಎಲ್ಲ ಬಾಂಧವ್ಯ ಕೂಡ. ಎಲ್ಲಕ್ಕೂ ಮನಸ್ಸೇ ಕಾರಣ ಅಷ್ಟೇ. ಮನಸ್ಸು ಚೆನ್ನಾಗಿದೆ ಅಂದರೆ ಎಲ್ಲನೂ ಚೆನ್ನಾಗಿ ಇರುತ್ತೆ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.